ಅಂದ್ರೆ ರೆಸಾರ್ಟ್ಗೆ ಹೋಗ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರೆ, ಮಗದೊಂದು ಕಡೆ ಫಾರಿನ್ ಟ್ರಿಪ್ಗೆ ಸಿಎಂ ಸಿದ್ದರಾಮಯ್ಯವರ ಬಣ ರೆಡಿ ಆಗ್ತಾ ಇದೆ. ಕಾಂಗ್ರೆಸ್ನೊಳಗೆ ಪವರ್ ಶೇರಿಂಗ್ ಜಟಾಪಟಿಯ ಮಧ್ಯೆ ಎಂಎಲ್ಎಗಳು ಟ್ರಿಪ್ ಅನ್ನು ಆರ್ಗನೈಸ್ ಮಾಡಿದ್ದಾರೆ. ಕಾಂಗ್ರೆಸ್ನೊಳಗೆ ಪವರ್ ಶೇರಿಂಗ್ ಜಟಾಪಟಿಯ ನಡುವೆಯೇ ಎಂಎಲ್ಎಗಳು ಟ್ರಿಪ್ಗೆ ಆರ್ಗನೈಸ್ ಮಾಡಿದ್ದಾರೆ. ವಿದೇಶಿ ಪ್ರವಾಸಕ್ಕೆ ಹೊರಟಿದ್ದಾರೆ ಇಪ್ಪತ್ತಕ್ಕೂ ಹೆಚ್ಚು ಶಾಸಕರು. ಸಿಎಂ ಬಣದ ಇಪ್ಪತ್ತೇಳು ಶಾಸಕರು, ಪರಿಷತ್ನ ಸದಸ್ಯರು ಫಾರಿನ್ ಟ್ರಿಪ್ ಅನ್ನ ನಡೆಸ್ತಾ ಇದ್ದಾರೆ. ಆಸ್ಟ್ರೇಲಿಯಾ ಹಾಗೂ ನ್ಯೂಜಿಲೆಂಡ್ಗೆ ತೆರಳೋದಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಬಟ್ಟೆ ಬ್ಯಾಗ್ ಅನ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ. ಹೈಕಮಾಂಡ್ಗೂ ಕ್ಯಾರೆ ಎನ್ನದೆ ಫಾರಿನ್ ಟೂರ್ಗೆ ಸಿಎಂ ಸಿದ್ದರಾಮಯ್ಯನವರ ಬಣ ರೆಡಿಯಾಗಿದೆ. ಒಂದು ಕಡೆ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಯಾರು ಫಾರಿನ್ ಟ್ರಿಪ್ಗೆ ಹೋಗಬಾರ್ದು ಅನ್ನುವ ಒಂದು ಸೂಚನೆಯನ್ನ ಕೊಟ್ಟಿದ್ರು ಸಹ ಇಪ್ಪತ್ತೇಳು ಶಾಸಕರು ಮತ್ತು ವಿಧಾನ ಪರಿಷತ್ನ ಸದಸ್ಯರು ಹೈಕಮಾಂಡ್ ಮಾತಿಗೆ ಕ್ಯಾರೆ ಅನ್ನದೆ ಅವ್ರ ಪಾಡಿಗೆ ಅವರು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಟ್ರಿಪ್ಗೆ ಹೋಗ್ತಾ ಇದ್ದಾರೆ. ಸಚಿವ ವೆಂಕಟೇಶ್ ಅವರ ನೇತೃತ್ವದ ತಂಡ ಫಾರಿನ್ ಟ್ರಿಪ್ಗೆ ಹೋಗ್ಲಿಕ್ಕೆ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ವೀಕ್ಷಕರೇ, ನಾವೇನ್ ಸರ್ಕಾರದ ದುಡ್ಡಲ್ಲಿ ಹೋಗ್ತಿದೀವ? ನಮ್ ದುಡ್ಡಲ್ಲಿ ನಾವು ಹೋಗ್ತಾ ಇದ್ದೀವಿ. ಏನ್ ಶಾಸಕರಾಗ್ಬಿಟ್ರೆ ಫಾರಿನ್ ಟ್ರಿಪ್ಗೆ ಹೋಗ್ಬಾರ್ದಾ ಅನ್ನುವ ರೀತಿಯಾದಂತಹ ಪ್ರಶ್ನೆಗಳನ್ನ ಶಾಸಕರು ಕೇಳ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಇದು ಫಾರಿನ್ ಟ್ರಿಪ್ ಅನ್ನುವ ರೀತಿಯಾಗಿ ಭಾಸವಾದರೂ ಸಹ ಒಳಗೊಳಗೆ ರಾಜಕೀಯ ಲೆಕ್ಕಾಚಾರಗಳಿಂದಲೇ ಇವರು ಫಾರಿನ್ ಟ್ರಿಪ್ಗೆ ಹೋಗ್ತಾ ಇದ್ದಾರೆ ಅನ್ನುವ ವಿಶ್ಲೇಷಣೆಗಳು ಈಗ ಕೇಳಿ ಬರ್ತಾ ಇದೆ.